ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಬೆಂಡೆ ಕೃಷಿಗೆ ಸಂಬಂಧಿಸಿದ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಅದರಲ್ಲಿ ಬರುವ ತಳಿಗಳು, ಬೇಸಾಯ ಪದ್ಧತಿಗಳು, ಬೇಡಿಕೆ, ಬೆಲೆ, ರೋಗಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತೆ ನಿಮ್ಮಲ್ಲಿ ವಿನಂತಿಸುತ್ತಾ ಈ ವಿಡಿಯೋವನ್ನು ಆರಂಭಿಸಿದ್ದೇನೆ. ಬೆಂಡೆ ಇದೊಂದು ಹೇರಳವಾದಂತಹ ಪೋಷಕಾಂಶಗಳು ಒಳಗೊಂಡಿರುವಂತಹ ರುಚಿಕರವಾದ ಮತ್ತು ಎಲ್ಲರ ಕೈಗೆಟಕುವ ತುಂಬಾ ದುಬಾರಿ ಅಲ್ಲದಂತಹ ತರಕಾರಿಯಾಗಿದ್ದು, ಇದನ್ನು ಮಳೆ ಆಶ್ರಯಿತ ಬೆಳೆಯಾಗಿಯೂ ನೀರಾವರಿ ಆಶ್ರಯಿತ ಬೆಳೆಯಾಗಿಯೂ ಬೆಳೆಸಬಹುದಾಗಿದೆ. ಇಲ್ಲಿ 10 ಹಲವಾರು ತಳಿಗಳು ಲಭ್ಯವಿದ್ದು, ಕೋಸಾ ಸವಾನಿ, ಅರ್ಕ ಅನಾಮಿಕ, ಅರ್ಕ ಅಭಯ, ಪರಭಣಿ ಕ್ರಾಂತಿ ಪ್ರಮುಖವಾಗಿರ್ತದೆ. ಆಯಾ ಜಾಗಗಳಲ್ಲಿ ಆಯಾ ಜಾಗದ ಮಣ್ಣು ಮತ್ತು ಹವಾಗುಣ ಅವುಗಳಿಗೆ ಅನುಸಾರವಾಗಿ ತಳಿಗಳ ಆಯ್ಕೆಯು ಮುಖ್ಯವಾಗಿರ್ತದೆ. ಇಲ್ಲಿ ಪ್ರಮುಖವಾಗಿ ಇನ್ನೊಂದು ತಳಿ ತುಂಬಾನೇ ಪ್ರಸಿದ್ಧಿಯಲ್ಲಿರ್ತದೆ. ಇದನ್ನು ಕರಾವಳಿ ಕರ್ನಾಟಕದಲ್ಲಿ ಅಲ್ಲಿಯ ಊರಿನ ಬೆಂಡೆ ಅಂತ ಕರೆಯುತ್ತೇವೆ. ಕೆಲವರು ಬಿಳಿ ಬೆಂಡೆ, ಹಾಲು ಬೆಂಡೆ ಎಂದು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಈ ಬಿಳಿ ಬೆಂಡೆ ತಳಿಯು ತುಂಬಾ ರುಚಿಕರವಾದ ಬೆಂಡೆ ನೀಡುತ್ತದೆ. ಮಾರುಕಟ್ಟೆಯಲ್ಲಿ ಇತರ ಬೆಂಡೆಗಳಿಗೆ ಹೋಲಿಸಿದಲ್ಲಿ ಇತರ ಬೆಂಡೆಗಳಿಗೆ ಸಾಧಾರಣ 20 ರೂಪಾಯಿ ರೇಟ್ ಇದ್ರೆ, ಈ ಬಿಳಿ ಬೆಂಡೆಗೆ ಸಾಧಾರಣ 60 ಅಥವಾ ಅದಕ್ಕಿಂತ ಹೆಚ್ಚು ಬೆಲೆ ಇರ್ತದೆ. ಇದರ ಬೇಡಿಕೆಯು ಮಾರುಕಟ್ಟೆಯಲ್ಲಿ ತುಂಬಾನೇ ಜಾಸ್ತಿ ಇರ್ತದೆ ಮತ್ತೆ ಪೂರೈಕೆಯು ತುಂಬಾನೇ ಕಡಿಮೆ ಇರುವುದರಿಂದ ಬೆಲೆಯು ಸದಾ ಹೆಚ್ಚಾಗಿರುತ್ತದೆ ಮತ್ತು ಲಭ್ಯತೆಯು ಇರುವುದಿಲ್ಲ. ಆದುದರಿಂದ ಇದನ್ನು ಕಮರ್ಷಿಯಲ್ ಆಗಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಿದಲ್ಲಿ ಹೆಚ್ಚಿನ ಲಾಭ ಗಳಿಸಿಕೊಳ್ಳಬಹುದಾಗಿದೆ. ಇನ್ನು ಹಸಿರು ಬೆಂಡೆಯನ್ನು 1 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಸುವುದಾದ್ರೆ ಸಾಧಾರಣ 65 ಕೆಜಿ ಸಾರಜನಕ ನೈಟ್ರೋಜನ್, 75 ಕೆಜಿ ರಂಜಕ ಫಾಸ್ಫರಸ್ ಮತ್ತು 62 ಕೆಜಿಯಷ್ಟು ಪೊಟ್ಯಾಶ್ ಅನ್ನು ಬಿತ್ತನೆಯ ಮೊದಲು ಮತ್ತೆ 60 ಕೆಜಿಯಷ್ಟು ಸಾರಜನಕವನ್ನು ಮೇಲ್ಗೊಬ್ಬರವಾಗಿ ನೀಡಬೇಕಾಗ್ತದೆ. ಬಿತ್ತನೆಯನ್ನು ಸಾಧಾರಣ 60 × 30 ಸೆಂಟಿಮೀಟರ್ ಅಂತರದಲ್ಲಿ ಮಾಡಬೇಕಾಗ್ತದೆ. ಈ ಅಂತರದಲ್ಲಿ ಬಿತ್ತನೆ ಮಾಡಿದಾಗ 1 ಹೆಕ್ಟೇರ್ ಭೂಪ್ರದೇಶಕ್ಕೆ ಸಾಧಾರಣ 7.5 ಕೆಜಿಯಷ್ಟು ಬೀಜದ ಅವಶ್ಯಕತೆ ಬೀಳ್ತದೆ. ನೀರಾವರಿ ಒದಗಿಸಿ ಬೆಳೆ ಬೆಳೆಸುವುದಾದ್ರೆ ನೀರನ್ನು ಹಾಯಿಸಿ ನೀರು ಕೊಡಬೇಕಾಗುತ್ತದೆ. ಈ ಬೆಳೆಗೆ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಕಪ್ಪು ಅಥವಾ ಕೆಂಪು ಮಣ್ಣು ಮುಖ್ಯವಾಗಿರ್ತದೆ.
ಅಂದ್ರೆ ಇದರ ಫಲವತ್ತತೆಯು ಜಾಸ್ತಿ ಇದ್ದಷ್ಟು ಉತ್ತಮವಾಗುತ್ತದೆ. ಅಂದ್ರೆ ಇದರ ಮಣ್ಣಿನ pH value 5.5 ಇಂದ 6 ಇದ್ದರೆ ಉತ್ತಮವಾಗುತ್ತದೆ. ಇದು ಬೆಂಡೆ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ನಮ್ಮ ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ. ಈ ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.